ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಆ ಜರಿ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಆಶೀರ್ವಾದ ನಿಮ್ಗೆಲ್ಲರ ಮೇಲೆ ಇರಲ್ಲ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂತಂದ್ರೆ, ಈ ಒಂದು ತಾಯ್ತದೊಳಗಡೆನೆ ನಾನು 2-3 ಥರ ಕೆಲಸಗಳನ್ನು ಮಾಡಿಕೊಡ್ತೀನಿ. ಅದು ಯಾವ ರೀತಿ ಅಂದರೆ, ನಾಗದೋಷ ಇದ್ರೂ ಇದ್ರಾಗ ಹೋಗ್ಬೇಕು, ಮತ್ತು ಆರೋಗ್ಯ ಸಮಸ್ಯೆ ಇದ್ರೂ ಇದೇ ತಾಯ್ತಲೇಸಿ ಹೋಗ್ಬೇಕು, ಮಾಟ ಮಂತ್ರ ಏನಾದರೂ ನಿಮ್ಮ ಪ್ರಯೋಗ ಮಾಡಿದ್ರು ಈ ತಾಯ್ತದೊಳಗಲೇಸಿ ಇಳುವಾಗಬೇಕು. ಅಂದರೆ ಒಂದೇ ತಾಯ್ತದೊಳಗಡೆನೆ ನಾಗದೋಷ ಮತ್ತು ಪಿತೃದೋಷ, ಮಾಟ ಮಂತ್ರ ಪ್ರಯೋಗ ಆಗಿದ್ರೆ ಇಳುವಾಗಂಗೆ ಇಷ್ಟೆಲ್ಲ ಒಂದು ತಾಯ್ತದೊಳಗಡೆ ಮಾಡಿಕೊಡ್ತೀನಿ ನಾನು. ಮತ್ತು ಗೋದೋಷ, ಇಷ್ಟು ದೋಷಗಳನ್ನು ಈ ತಾಯ್ತದೊಳಗಡೆ ಕ್ಲಿಯರ್ ಮಾಡೋಂಥ ಒಂದು ಕೆಲಸ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಅಂತ ನಿಮಗೆ ತಿಳ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ಈ ಯಂತ್ರ ಐತಲ್ಲ, ಪ್ರತಿಯೊಂದು ದೋಷನ ನಿವಾರಣೆ ಮಾಡುವಂಥ ಒಂದು ಯಂತ್ರ. ಒಂದು ನಾಗದೋಷ ಇದ್ರೆ ಕ್ಲಿಯರ್ ಮಾಡ್ತದೆ ಈ ಯಂತ್ರ. ಇದೇನೈತೆ, ಇದು ಗೋದೋಷ ನಿವಾರಣೆ ಮಾಡ್ತದೆ ಈ ಯಂತ್ರ. ಈ ಯಂತ್ರ ಏನೈತಲ್ಲ, ಈ ಯಂತ್ರ ಮಾಟ ಮಂತ್ರ ಎಲ್ಲವನ್ನು ಕ್ಲಿಯರ್ ಮಾಡ್ತದೆ ಈ ಯಂತ್ರ, ಇಳುವು ಮಾಡ್ತದ. ಈ ಯಂತ್ರ ಏನ್ ಮಾಡ್ತದಪ್ಪ ಅಂತಂದ್ರೆ ಸರ್ವ ರೋಗಗಳನ್ನು ನಿವಾರಣೆ ಮಾಡ್ತದೆ. ಮೈಯೊಳಗೆ ದಣವು ದಾಪ್ಟಿ ಯಾವುದೇ ಇರಲಿ ಅದನ್ನ ಕ್ಲಿಯರ್ ಮಾಡುವಂತ ಒಂದು ಕೆಲಸ ಮಾಡ್ತದ. ಈ ಯಂತ್ರ ಏನ್ ಮಾಡ್ತದಪ್ಪ ಅಂದ್ರೆ ಪ್ರತಿಯೊಂದು ದುಷ್ಟಶಕ್ತಿಗಳನ್ನ ಇದ್ರೆ ಓಡಿಸಿಬಿಡಂತ ಒಂದು ಕೆಲಸ ಮಾಡ್ತದ. ದುಷ್ಟಶಕ್ತಿಗಳಿಂದನೂ ಆರೋಗ್ಯ ಹದಗೆಡ್ತಿರ್ತದ, ಅದನ್ನ ಮೇಯ ಬಿಟ್ಟು ಅದನ್ನು ಆರೋಗ್ಯವನ್ನು ಚೆನ್ನಾಗಿ ಬರಂತ ಒಂದು ಕೆಲಸ ಮಾಡಿಕೊಡ್ತದ. ಈ ಯಂತ್ರ ಏನೈತೆ, ಮಾಟ ಮಂತ್ರ ನಿವಾರಣೆ ಆಗ್ತದ. ಮೈಯೊಳಗಡೆ ಈ ತಾಯ್ತೊಳಗೆ ಆಗಿಬಿಟ್ರೆ ಮಾಟ ಮಂತ್ರ ನಿವಾರಣೆ ಆಗುವಂತ ಕೆಲಸ ಮಾಡ್ತದ. ಈ ಯಂತ್ರ ಏನೈತೆ, ಕೈ ಕಾಲು ಬ್ಯಾನೆ, ಮೈ ಕೈ ಬ್ಯಾನೆ, ಪ್ರತಿಯೊಂದು ರೋಗ ರುಜಿ ಮೈಯೊಳಗಿದ್ರೆ ಬಿಡುವಂತ ಒಂದು ಕೆಲಸ ಮಾಡಿಕೊಡ್ತದೆ ಈ ಯಂತ್ರ.
ಇದೇನು ಮಾಡ್ತದಪ್ಪ ಅಂತಂದ್ರೆ, ಪ್ರತಿಯೊಂದು ನಾಗದೋಷ, ದುಷ್ಟ ಜನರ ದೃಷ್ಟಿ ಕಣ್ಣು, ಗೋದೋಷ, ಪಿತೃದೋಷ, ಸರ್ವ ರೋಗಗಳನ್ನು ನಿವಾರಣೆ ಮಾಡ್ತದ. ಮೈ ಒಳಗಡೆ ಎಲ್ಲ ರೀತಿಲಿ ದಣು ಆಪತ್ತುಗಳನ್ನು ಕಡೆಕ್ ಮಾಡ್ತದ. ಮತ್ತೆ ಯಾರು ಮಾಡಿಸಿದ್ರೆ ಮಟ್ಟ ಹತ್ಲಾದಂಗೆ ಮಾಡ್ತದ. ಎಲ್ಲ ಒಂದು ಒಂದು ಕಾಪಾಡೋಂಥ ಒಂದು ಶಕ್ತಿ ಯಂತ್ರದೊಳಗೆ ಇರ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ನಾಲ್ಕು ಯಂತ್ರ ಇದ್ದಾವಲ್ಲ, ಇವು ಭಾಳ ಸ್ಟ್ಯಾಂಡರ್ಡ್ ಇವು. ಈ ಯಂತ್ರಗಳನ್ನು ಬರೆದು ಕಟ್ಟಿಬಿಟ್ಟಿದ್ರೆ ಸಾಕು, ಗೋದೋಷ, ನಾಗದೋಷ, ಪಿತೃದೋಷ ಎಲ್ಲವೂ ಕ್ಲಿಯರ್ ಮಾಡ್ತದೆ. ಅಂದ್ರೆ ಮೈ ಒಳಗಡೆ ಯಾವುದೇ ಒಂದು ದಣವು ದಾಪಿದ್ರೆ ಕ್ಲಿಯರ್ ಮಾಡುವಂತ ಒಂದು ಕೆಲಸ ಮಾಡ್ತಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಇಷ್ಟು ಯಂತ್ರಗಳು ಬರಿಬೇಕಾಗ್ತದ ನೋಡ್ರಿ. 1, 2, 3, 4, 5, 6, 7, 8, 9, 10, 11, 12 ಯಂತ್ರಗಳು ಬರಿಬೇಕಾಗ್ತದ. 12 ಯಂತ್ರನ ಈ ತಾಯ್ತೊಳಗೆ ತುಂಬಿಟ್ಟು ಈ 41 ಗಿಡಮೂಲಿಕೆ ಒಂದು ಬೇರುಗಳನ್ನು ಅದ್ರೊಳಗೆ ಹಾಕ್ಬೇಕಾಗ್ತದ. ಹಾಕಿದ್ರೆ ಮಾತ್ರನೇ ದಣವು, ದಾಪ್ಟಿ, ನಾಗದೋಷ, ಗ್ರಹದೋಷ, ದೆವ್ವ, ಪೀಡೆ, ಪಿಚಾಚಿ ಪ್ರತಿಯೊಂದು ಮೇಯಾಗ ಬಿಟ್ಟು ಅಥವಾ ಇವಿದ್ರೆ ಯಾವ್ದು ಕೆಲಸಗಳಾಗಲ್ಲ. ಮನುಷ್ಯಾಗ ಎಲ್ಲಾ ರೀತಿಯ ಒಂದು ಪ್ರಾಬ್ಲಮ್ ಆಗ್ತಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕೆ ಮಾತೆ.
ನನ್ನ ದಿನ ಶುರು ಆಗೋದೇ ನನ್ನ ತಾಯಿ ನೋಡಿದ ಮೇಲೆ ನಾನು.
ನೋವಿಗೆ ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ.
ಕಂದನ ಮೊದಲ ಹಾಸಿಗೆ ತಾಯಿ ನಾಂದಿಯಂತೆ.
ಮೊದಲಿಗೆ
ನನ್ನ ದಿನ ಶುರು ಆಗೋದೇ ನನ್ನ ತಾಯಿ ನೋಡಿದ ಮೇಲೆ ನಾನು.
ನೋವಿಗೆ ಮೊದಲ ಔಷಧಿ.